Hi friends, welcome back to my channel. ನಾನು ಮಾಣಿಕ್ಯ. ಇವತ್ತು ನಾನು ನೆಲ್ಲಿಕಾಯಿ ಬಗ್ಗೆ ಹೇಳ್ತಾ ಇದ್ದೀನಿ. ಇವಾಗ ಈ ವಿಂಟರಲ್ಲಿ ನಮಗೆ ಹೇರ್ ಫಾಲ್ ಆಗೋದು ಮತ್ತು ಸ್ಕಿನ್ನೆಲ್ಲ ತುಂಬಾ ಡ್ರೈ ಆಗುತ್ತೆ. ಇದೆರಡಕ್ಕೂ ನಾವು ಈ ಥರ ನೆಲ್ಲಿಕಾಯಿ ಜ್ಯೂಸನ್ನ ನಾವು ಮಾಡ್ಕೊಂಡು ಕುಡಿಯೋದ್ರಿಂದ ಇದೆರಡೂ ನಾವು ಅವಾಯ್ಡ್ ಮಾಡ್ಬೋದು. ಹೇರ್ ಫಾಲ್ ಆಗೋದು ಮತ್ತು ಸ್ಕಿನ್ನೆಲ್ಲ ಕ್ರ್ಯಾಕ್ ಥರ ಕಾಣಿಸೋದು ಇದೆಲ್ಲ ಅವಾಯ್ಡ್ ಆಗುತ್ತೆ. ಇದನ್ನು ನಾವು ಹೇಗೆ ಮಾಡಬೇಕು ಅಂತ ಅಂದರೆ, ಈ ಜ್ಯೂಸ್ ಮಾಡೋದಕ್ಕೆ ನಾವು ಒಂದು ನೆಲ್ಲಿಕಾಯಿ ಅಷ್ಟು ತಗೊಂಡ್ರೆ ಸಾಕು. ಇಲ್ಲಿ ನಾನು ಒಂದು ನೆಲ್ಲಿಕಾಯಿ ತಗೊಂಡಿದ್ದೀನಿ. ಇವಾಗ 3 ಡೇಸ್ಗೊಂದು ಸಲ ಅಥವಾ 1 ವೀಕ್ ಒಂದು ಸಲನಾದ್ರೂ ನಾವು ಈ ಥರ ನೆಲ್ಲಿಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು. ಆವಾಗ ನಮಗೆ ಹೇರ್ ಫಾಲ್ ಆಗೋದು ಮತ್ತು ಸ್ಕಿನ್ನೆಲ್ಲ ಕ್ರ್ಯಾಕ್ ಆಗೋದು ಇದೆಲ್ಲನೂ ಆದಷ್ಟು ತುಂಬಾ ಕಮ್ಮಿ ಆಗುತ್ತೆ. ಮೊದಲಿಗೆ ನಾನು ಇಲ್ಲಿ ಒಂದು ಮಿಕ್ಸರ್ ಜಾರ್ನ ತಗೋತಾ ಇದ್ದೀನಿ. ತಗೊಂಡು ಇವಾಗ ಒಂದು ನೆಲ್ಲಿಕಾಯಷ್ಟು ಪೀಸ್ ಮಾಡಿ ಹಾಕ್ಕೊಂಡು ಸ್ವಲ್ಪ ಮಟ್ಟಿಗಷ್ಟು ನೀರು ಹಾಕೋಬೇಕು. ನೀರು ಹಾಕ್ಕೊಂಡು ನಾವು ಇದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೋಬೇಕು. ಇವಾಗ ನಾನು ಈ ನೆಲ್ಲಿಕಾಯಿನ ಮತ್ತು ನೀರು ಜೊತೆ ಹಾಕ್ಕೊಂಡು ಇವಾಗ ನಾನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ತುಂಬಾ ನೈಸಾಗಿರಬೇಕಿದು. ಇವಾಗ ನೋಡಿ, ನೆಲ್ಲಿಕಾಯಿ ಜ್ಯೂಸ್ ರೆಡಿ ಆಗಿದೆ. ನೋಡಿ, ಈ ಥರ ನೆಲ್ಲಿಕಾಯಿ ನೀಟಾಗಿ ಗ್ರೈಂಡ್ ಆಗಿರಬೇಕು. ಈ ಥರ ಗ್ರೈಂಡ್ ಆಗಿಲ್ಲ ಅಂತ ಅಂದರೆ ನಾವು ಫಿಲ್ಟ್ರ್ ಮಾಡ್ಕೊಂಡು ಕುಡಿಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಅಷ್ಟೇ ಫ್ರೆಂಡ್ಸ್, ನೆಲ್ಲಿಕಾಯಿ ಜ್ಯೂಸನ್ನ ಫಿಲ್ಟ್ರ್ ಮಾಡ್ಕೊಂಡು ಕುಡಿಯೋಕೆ ಹೋಗ್ಬೇಡಿ. ಯಾಕಂದರೆ ನೆಲ್ಲಿಕಾಯಲ್ಲಿರೋ ಪ್ರತಿಯೊಂದು ಅಂಶನೂ ಅಷ್ಟೇ ನಮ್ಮ ಬಾಡಿಗೆ ಸೇರಿದಷ್ಟು ತುಂಬಾ ಒಳ್ಳೆಯದು. ನೋಡಿ ಫ್ರೆಂಡ್, ನಾವು ಇವಾಗ ಫಿಲ್ಟ್ರ್ ಮಾಡ್ದೇ ಕುಡಿದ್ರೆ ಏನು ಅನಿಸುತ್ತೆ ಅಂದರೆ, ಇವಾಗ ನಮಗೆ ಗಂಟ್ಲಲ್ಲಿ ಒಂಥರ ಸಿಕ್ಕಾಕೊಂಡಂಗೆ ಫೀಲ್ ಅನಿಸುತ್ತೆ ಅದೆಲ್ಲ. ಇವಾಗ ನೆಲ್ಲಿಕಾಯಿ ಸಿಪ್ಪೆ ಎಲ್ಲ ಪೇಸ್ಟ್ ಆಗಿರೋದಿರುತ್ತೆ ಅಲ್ವಾ, ಹಾಗಾಗಿ ನಿಧಾನಕ್ಕೆ ಕುಡಿದ್ರೆ ಏನಾಗಲ್ಲ. ನೆಲ್ಲಿಕಾಯಿ ಜ್ಯೂಸನ್ನ ನಾವು ಹಂಗೆ ಕುಡಿಯೋದಕ್ಕಾಗಲ್ಲ ಅಂತ ಅನ್ನೋರು ಒಂದು ಸ್ವಲ್ಪ ಉಪ್ಪನ್ನು ಮಿಕ್ಸ್ ಮಾಡ್ಕೊಂಡು ಕುಡಿಬೋದು. ಆದರೆ ಇದನ್ನು ಹಂಗೇನೆ ಕುಡ್ದಷ್ಟು ತುಂಬಾ ಒಳ್ಳೆಯದು. ನಿಮ್ಮ ಕೈಲಿ ಆಗಲ್ಲ ಕುಡಿಯೋದಕ್ಕೆ ಅಂದರೆ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡ್ಕೊಂಡು ಕುಡೀರಿ, ಏನಾಗಲ್ಲ. ಇವಾಗ ಫ್ರೆಂಡ್, ನಾವು ಒಂದು ಬೆಟ್ಟದ ನೆಲ್ಲಿಕಾಯಿಗೆ ಅಂದರೆ ಒಂದು ದೊಡ್ಡ ಲೋಟದಷ್ಟು ನೀರು ಮಿಕ್ಸ್ ಮಾಡ್ಕೋಬೋದು. ಒಂದು ದೊಡ್ಡ ಗ್ಲಾಸ್ ಅಂತ ಅಂದರೆ ಒಂದು 1/4 ಲೀಟ್ರಷ್ಟು ಹಿಡಿಯುತ್ತೆ. ಅದೇ ಸಣ್ಣ ನೆಲ್ಲಿಕಾಯಿ ಅಂದರೆ ಒಂದು 10 ನೆಲ್ಲಿಕಾಯಿಗೆ ನಾವು ಒಂದು 1/4 ಲೀಟ್ರಷ್ಟು ನೀರು ಮಿಕ್ಸ್ ಮಾಡ್ಕೋಬೋದು. ಈ ಥರ ಮಾಡ್ಕೊಂಡು ಕುಡಿಬೇಕು. ಫ್ರೆಂಡ್ಸ್, ನಾವು ನೆಲ್ಲಿಕಾಯಿ ಜ್ಯೂಸನ್ನ ಈ ಥರ ಸಣ್ಣ ನೆಲ್ಲಿಕಾಯಲ್ಲಾದರೂ ಮಾಡ್ಕೊಂಡು ಕುಡಿಬೋದು, ಅಥವಾ ಬೆಟ್ಟದ ನೆಲ್ಲಿಕಾಯಿ ಅಂತ ಬರುತ್ತಲ್ಲ ಅದರಲ್ಲಾದರೂ ಮಾಡ್ಕೊಂಡು ಕುಡಿಬೋದು. ಸೇಮ್ ಎರಡೂ ಒಂದೇ ರಿಸಲ್ಟ್ ಇರುತ್ತೆ. ಈ ಕೆಲವರು ಬೆಟ್ಟದ ನೆಲ್ಲಿಕಾಯಲ್ಲೇ ಮಾಡ್ಕೊಂಡು ಕುಡಿಬೇಕು ಅಂತಾರೆ, ಅದು ಸುಳ್ಳು, ಆ ಥರ ಎಲ್ಲ ಏನಿಲ್ಲ. ಇಷ್ಟೊತ್ತವರೆಗೂ ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ರಿ ಎಲ್ರಿಗೂ ತುಂಬ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.